ಈ ಭಾರತ ಮಾತೆಯ ಒಂದು ಮಡಿಲಲ್ಲಿ ಇರುವಂತಹ ಭಾರತ ದೇವಿ ಭಾಷೆಯನ್ನೇ ನಾವು ಪುನಃ ನಾವು ಪುನರುಜ್ಜೀವನಗೊಳಿಸ್ಬೇಕು ಅನ್ನೋದು ಒಂದು ಕಡೆ ದುಃಖ ಆದರೆ, ಆ ಕೆಲಸವನ್ನ ನಮಗ್ ವಹಿಸಿದಾರಲ್ಲ ಅನ್ನೋದು ಸಂತೋಷ. ಸಂಸ್ಕೃತ ಭಾಷೆ ಎಲ್ಲ ಭಾಷೆಗಳ ಮಾತೃಭಾಷೆ ಅಂತ ಹೇಳ್ತಾ ಸಂಸ್ಕೃತವೇ ನಮ್ಮ ಜೀವಾಳ ಆಗಬೇಕು. ಭಾರತ, ಸಂಸ್ಕೃತ, ಸಂಸ್ಕೃತಿ, ಭಾಷೆ ಎಷ್ಟೋ ರೀತಿನಲ್ಲಿದೆ, ಅದರೊಳಗೆ ಮಾಧ್ಯಮ ಕೂಡ ಸೇರಿರುವಂಥದ್ದು. ಇದು ಭಾರತ ಪೂರ್ವ ಅಂದರೆ ನಾವು ಏನು ಸ್ವಾತಂತ್ರ್ಯ ಪೂರ್ವದಿಂದ ಆರಂಭವಾಗಿರುವಂಥ ಈ ಒಂದು ಸಂಘರ್ಷಣೆ ಅಂತ ಹೇಳ್ಬೋದು. ಆ ಸಂಘರ್ಷದಲ್ಲಿ ಸುಮಾರು ನಮ್ಮ ಪಾತ್ರ ಕೂಡ ಇದೆ ಅಂತ ಹೇಳ್ಬಹುದು. ಕಾರಣ ಏನು ಅಂತಂದರೆ, ಭಾಷೆಗೆ ತುಂಬ ಗೊಂದಲ ಉಂಟಾಗಿದ್ದು ಆವಾಗ. ಆ ಗೊಂದಲಕ್ಕೆ ಒಂದು ಫುಲ್ ಸ್ಟಾಪ್ ಅಂತ ಏನು ಹೇಳ್ತಾರೆ, ಪೂರ್ಣ ವಿರಾಮ ಹಾಕಬೇಕು ಅಂತ ಹೇಳಿ ಬಹಳಷ್ಟು ಹೋರಾಟಗಾರರು ಇದನ್ನ ಪ್ರಯತ್ನ ಮಾಡಿದ್ರು. ಆ ಒಂದು ಕಾರ್ಯದಲ್ಲಿ ಒಂದು ಅಳಿಲು ಸೇವೆ ಅಂತ ಏನು ಹೇಳ್ತಾರೆ, ಆ ಒಂದು ನಮ್ಮ ಸುಧರ್ಮ ಕೂಡ ಸೇರಿದೆ ಅಂತ ಹೇಳಕ್ಕೆ ಹೆಮ್ಮೆ ಪಡಬಹುದು. ಕಾರಣ ಏನು ಅಂತಂದರೆ, ಸಂಸ್ಕೃತ ಭಾಷೆ ಅದನ್ನು ತುಳಿದು ಹಾಕಿದವರು, ಅದನ್ನು ನೆಲದಿಂದ ಓಡಿಸ್ಬೇಕು ಅಂತ ಹೇಳಿ ಪ್ರಯತ್ನ ಬಹಳಷ್ಟು ಪಟ್ಟಿರುವಂಥದ್ದು. ಅದನ್ನು ಎಲ್ಲ ಮೆಟ್ಟಿ ನಿಂತು ಏನು ಸಂಸ್ಕೃತ ಭಾಷೆಯನ್ನು ಮೇಲೆತ್ತಬೇಕು ಅಂತ ಹೇಳಿ ಬಹಳಷ್ಟು ಕಾರ್ಯವನ್ನು ಮಾಡ್ತಾ ಇದ್ದಂಥವ್ರು ಕಳಲೆ ನಡಾದೂರ್ ವರದರಾಜ ಅಯ್ಯಂಗಾರ್ ಅವರು. ಅವರು ಸ್ವಾತಂತ್ರ್ಯ ಪೂರ್ವದಲ್ಲೇ ಒಂದು ಪತ್ರಿಕಾ ಮಾಡಬೇಕು ಅನ್ನೋ ಉದ್ದೇಶ ಇತ್ತೋ ಏನೋ ಗೊತ್ತಿಲ್ಲ, ಆವಾಗಲೇ ಅವರು ಪ್ರಿಂಟಿಂಗ್ ಪ್ರೆಸ್ಸನ್ನು ಪ್ರಾರಂಭ ಮಾಡಿದರು ನಲವತ್ತೈದರಲ್ಲಿ. ಅವಾಗಿಂದನೇ ಎಷ್ಟೋ ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನು ಅವರು ಪಬ್ಲಿಷ್ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲೇ ಅವರು ಹೆಣ್ಣು ಮಕ್ಕಳಿಗೆ ಶಾಲೆ ಆಗಲೇಬೇಕು ಅಂತ ಹೇಳಿ ಶಾಲೆಯನ್ನು ತೆರೆದ್ರು. ನಂತರದಲ್ಲಿ ಸಂಸ್ಕೃತ ಭಾಷೆ ನಮಗೆ ಎಷ್ಟು ಮುಖ್ಯ ಅಂತ ಹೇಳಿ ಪಾಠಶಾಲೆನ ಹೆಣ್ಣು ಮಕ್ಕಳಿಗೆ ತೆರೆದಂಥ ಮೊಟ್ಟ ಮೊದಲ ಭಾರತೀಯ ಅಂತ ಹೇಳೋಕ್ಕೆ ಹೆಮ್ಮೆ ಪಡಬೇಕು. ಇಷ್ಟೆಲ್ಲ ಆದ ನಂತರ ಇಲ್ಲ, ಇದನ್ನು ಸಂಸ್ಕೃತ ಭಾಷೆಯನ್ನು ಮನೆ ಮನೆಗೆ ಮುಟ್ಟಿಸ್ಬೇಕು ಅನ್ನೋ ಒಂದು ಧ್ಯೇಯದಿಂದ ಎಪ್ಪತ್ತರಲ್ಲಿ ಪ್ರಾರಂಭ ಮಾಡಿದ್ದು ಸುಧರ್ಮ ಸಂಸ್ಕೃತ ದಿನಪತ್ರಿಕೆ. ಸುಧರ್ಮ ಅಂತ ಹೇಳಿದ್ರೆ ಸ್ಯಾತ್ ಸುಧರ್ಮ, ದೇವಸಭಾ ಅಂತ ಹೇಳ್ತಾರೆ ಅಮರಕೋಶದಲ್ಲಿ. ಈ ಪತ್ರಿಕೆಯನ್ನ ಮನೆ ಮನೆಗೆ ಮುಟ್ಟೋದು ಹೇಗೆ ಅಂತನ್ಬಿಟ್ಟು ಯೋಚನೆ ಮಾಡ್ತಿದ್ದಾಗ ಆಗಿನ ಕಾಲದಲ್ಲಿ ಇಷ್ಟು ದೊಡ್ಡದಾಗಿ ತಂತ್ರಜ್ಞಾನ ಬೆಳೆದೇ ಇರಲಿಲ್ಲ. ಎಲ್ಲೋ ಒಂದು ಊರಿನಲ್ಲಿ ನಾಲ್ಕೈದು ಜನದ ಮನೆಯಲ್ಲಿ ಮಾತ್ರ ದೂರವಾಣಿ ಇತ್ತು ಅಂತ ಅಂದ್ಕೊಳ್ತೀನಿ ನಾನು. ಅಂತಹ ಸಂದರ್ಭದಲ್ಲಿ ಈ ಪತ್ರಿಕೆಯನ್ನು ಮನೆ ಮನೆಗೆ ಮುಟ್ಟಬೇಕು ಅಂದರೆ ಅಂಚೆ ಮೂಲಕನೇ ಸಾಧ್ಯ ಅಂತ ಹೇಳಿ ಇಡೀ ದೇಶಕ್ಕೆ ಈ ಪತ್ರಿಕೆಯನ್ನು ಹಂಚೋದಕ್ಕೆ ಶುರು ಮಾಡಿದ್ರು.
ಆದರೆ ನಮಗೇನು, ನಾವು ತುಂಬ ಪುಟ್ಟವರು, ನಮಗೇನು ಗೊತ್ತೇ ಇರಲ್ಲ ಸಂಸ್ಕೃತ ಭಾಷೆ ಇಷ್ಟು ಮುಖ್ಯ ಹಾಗೆ ಹೀಗೆ ಅಂಥೇಳಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಸಂಸ್ಕೃತದ ವಾತಾವರಣನೂ ಇತ್ತು, ಹಾಗೆ ನಮ್ಮ ತಂದೆ ಕೂಡ ಅದೇ ಥರ ವಾತಾವರಣದಲ್ಲಿದ್ದವರು. ತುಂಬ ಸಣ್ಣವಳಿದ್ದಾಗ ನಾನು ಬೇಸುನ ಮಲ್ಯ ಅವರನ್ನ ಒಂದು ಮೂರ್ನಾಲ್ಕು ಬಾರಿ ಭೇಟಿ ಮಾಡುವಂಥ ಅವಕಾಶ, ಅವರ ಆಶೀರ್ವಾದ ಪೂರ್ವಕವೇ ಇವತ್ತಿನ ಒಂದು ದೊಡ್ಡದಾದಂಥ ಪ್ರಶಸ್ತಿ ಅಂತ ಹೇಳ್ಬೋದು. ಅವರ ಆಶೀರ್ವಾದನೇ ನನಗೆ ಇವತ್ತು ಇಲ್ಲಿ ಬಂದು ನಿಲ್ಲಿಸಿದೆ, ಅವ್ರ ಬಗ್ಗೆ ಮಾತಾಡುವಂಥ ಅವಕಾಶ ನನಗಿಲ್ಲಿ ಕಲ್ಪಿಸಿದೆ ಅಂತ ಹೇಳ್ಬೋದು. ಅದನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಮೂರ್ನಾಲ್ಕು ಬಾರಿ ನಾನು ಅವ್ರನ್ನ ಭೇಟಿ ಮಾಡಿದಾಗ ಅವ್ರು ಕೆಲಸ ಮಾಡ್ತಾನೆ ನಮ್ಮನ್ನು ಮಾತಾಡಿಸ್ತಾ ಇದ್ರು. ನಮ್ಮ ತಂದೆ ಕೂಡ ಅದೇ ಒಂದು ವಿಕ್ರಮ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ರು. ಅದೇನು ಸುಯೋಗನ ಏನೋ ಗೊತ್ತಿಲ್ಲ, ಅವರು ರಾಜೇಶ್ ಪದ್ಮಾರ್ ಅವ್ರು ಬಂದು ಪ್ರಶಸ್ತಿ ಅಂತ ಹೇಳಿದಾಗ ನನಗೆ ಒಂಥರ ನ ನಡ್ಕನೇ ಉಂಟಾಯಿತು. ಅಷ್ಟು ದೊಡ್ಡ ವ್ಯಕ್ತಿಯ ಪ್ರಶಸ್ತಿ ಹೆಸರಿನಲ್ಲಿ ಬರ್ತಿದೆ ಅಂತ ಒಂದು ಸಂತೋಷ ಅನಿಸಿದೆ, ಒಂದು ನಾನು ನಿಜವಾಗ್ಲೂ ಅರ್ಹಳ ಅಂತ ಇನ್ನೊಂದು ಅನಿಸುತ್ತೆ. ಆದರೆ ಅವ್ರ ಆಶೀರ್ವಾದ ಪೂರ್ವಕವಾಗಿ ಬಂದಂಥದ್ದು ನಾನು ಸ್ವೀಕರಿಸ್ತೀನಿ ಅಂತ ಹೇಳಿ ಹೇಳಿದೆ, ಏನೋ ಮಾತನಾಡಿದೆ. ಅಂದರೆ ಇಲ್ಲಿ ಇಂಥ ಒಂದು ದೊಡ್ಡ ತುಂಬ ಚೆನ್ನಾಗಿರುವಂಥ ವಾತಾವರಣದಲ್ಲಿ ಈ ಪ್ರಶಸ್ತಿ ಸ್ವೀಕರಿಸ್ತಿರೋದಕ್ಕೆ ನಾನು ತುಂಬ ಸಂತೋಷ ಪಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಒಂದು ರಾಷ್ಟ್ರ ನಿರ್ಮಾಣ ಮಾಡೋದು ಎಷ್ಟು ಕಷ್ಟನೋ, ಒಂದು ರಾಷ್ಟ್ರವನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗೋದು ಎಷ್ಟು ಕಷ್ಟನೋ ಈಗ ತಾನು ಹೇಳಿದ್ರು ಅವರು. ಅವರ ದೊಡ್ಡ ದೊಡ್ಡ ಸಂಸ್ಥೆ ನಮ್ಮದು, ತುಂಬ ಸಣ್ಣ ಸಂಸ್ಥೆ ನಮ್ಮದು. ಆ ಒಂದು ಯಾರೂ ಈಗಿನ ಕಾಲದಲ್ಲಿ ಸ್ಪರ್ಧಾತ್ಮಕ ಯುಗ ಈಗ, ಅಂಥದ್ರೊಳಗೆ ನಮಗೆ ಸ್ಪರ್ಧೆನೇ ಇಲ್ದಿದ್ರು ನಾವು ಇನ್ನೂ ಹೋರಾಟದಲ್ಲೇ ಇದ್ದೀವಿ. ಹೇಗೆ ಅದನ್ನು ತಳ್ಕೊಂಡು ಹೋಗ್ಬೇಕು, ಹೇಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಅನ್ನೋದು ಒಂದೊಂದ್ಸಲಿ ಏನೂ ತಿಳಿಯೋದೇ ಇಲ್ಲ, ಹಾಗಾಗ್ಬಿಡತ್ತೆ. ಆದರೂ ಕೂಡ ನಾವು ಸಂಸ್ಕೃತ ಸಂರಕ್ಷಣೆ ಮತ್ತು ಸಂಸ್ಕೃತದ ಒಂದು ಪ್ರೋತ್ಸಾಹನೇ ಎಲ್ರಿಗೂ ತಲುಪಬೇಕು ಅನ್ನೋದೇ ಒಂದು ಮುಖ್ಯ ಧ್ಯೇಯ ಆಗಿರುವಂಥದ್ದು ನಮಗೆ. ಈ ಭಾರತ ಮಾತೆಯ ಒಂದು ಮಡಿಲಲ್ಲಿ ಇರುವಂಥ ಭಾರತ ದೇವಿ ಭಾಷೆಯನ್ನೇ ನಾವು ಪುನಃ ನಾವು ಪುನರುಜ್ಜೀವನಗೊಳಿಸ್ಬೇಕು ಅನ್ನೋದು ಒಂದು ಕಡೆ ದುಃಖ ಆದರೆ, ಆ ಕೆಲಸವನ್ನು ನಮಗೆ ವಹಿಸಿದಾರಲ್ಲ ಅನ್ನೋದು ಒಂದು ಕಡೆ ಒಂದು ಒಂದು ಸಂತೋಷ, ಮತ್ತು ಇನ್ನೊಂದ್ಸಲಿ ಈ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು ಅನ್ನೋದು ಒಂದು ಇನ್ನೊಂದು ಕಡೆ ಅನಿಸುತ್ತೆ. ಅದನ್ನು ನಮ್ಮ ಪರಂಪರೆಯಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ, ಈಗ ಹೀಗೆ ಮುಂದುವರಿಲಿ ಅಂತ ಹೇಳಿ ನಾನು ಆಸೆ ಪಡ್ತೀನಿ. ಸಂಸ್ಕೃತ ಭಾಷೆ ಬಿಟ್ಟು ಬೇರೆ ಎಲ್ಲ ಭಾರತೀಯ ಭಾಷೆಗಳು ಇಲ್ಲ ಅಂತ ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಆದ್ದರಿಂದ ಸಂಸ್ಕೃತವೇ ನಮ್ಮ ಜೀವಾಳ ಆಗಬೇಕು. ಸಂಸ್ಕೃತ ಭಾಷೆ ಎಲ್ಲ ಮಾ ಭಾಷೆಗಳ ಮಾತೃಭಾಷೆ ಅಂತ ಹೇಳ್ತಾ ನಾನು ವಂದಿಸ್ತೀನಿ. ಪುನಃ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ. ಜಯತು ಭಾರತಂ, ಜಯತು ಸಂಸ್ಕೃತಂ. ನಮಸ್ಕಾರ.